ಆಶ್ರಮದ ಹಿರಿಯ ಜೀವಿಗಳ ಮಧ್ಯ ಜನ್ಮದಿನ ಆಚರಿಸಿಕೊಂಡ ಸಮಾಜ ಸೇವಕರು ಕರುಣಾಮಯಿ ಶ್ರೀ ಪುರುಷೋತ್ತಮ್ ದರಕ್. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧಾಶ್ರಮವಾದ suraksha seva samsthe ilkalದ ಅಮ್ಮ ಸೇವಾಶ್ರಮಕ್ಕೆ ಶ್ರೀ ರಾಮಾನುಜ್ ದರಕ್ ಅವರ ಕುಟುಂಬ ಪರಿವಾರದವರು ಹಾಗೂ ಆಪ್ತ ಬಳಗದವರು ಸೇವಾ ಸಂಸ್ಥೆಗೆ ಆಗಮಿಸಿದ್ದರು. ಶ್ರೀ ರಾಮಾನುಜ್ ದರಕ್ ಅವರು ತಮ್ಮ ಸಹೋದರ ಸಮಾಜ ಸೇವಕರು ಕರುಣಾಮಯಿಯಾದ ಶ್ರೀ ಪುರುಷೋತ್ತಮ್ ದರಕ್ ಅವರ ಜನ್ಮದಿನವನ್ನು ಆಶ್ರಮದ ಹಿರಿಯ ಜೀವಿಗಳ ಮಧ್ಯ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿದರು. ನಂತರ ಪುರುಷೋತ್ತಮ್ ದರಕ್ ಅವರು ಆಶ್ರಮದ ಹಿರಿಯ ಜೀವಿಗಳಿಗೆ ಸಿಹಿ ತಿನ್ನಿಸಿ ಆಶೀರ್ವಾದ ಪಡೆದುಕೊಂಡರು. ಜನ್ಮದಿನದ ಪ್ರಯುಕ್ತ ಆಶ್ರಮದ ಹಿರಿಯ ಜೀವಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಏರ್ಪಡಿಸಿದ್ದರು.
ಶುಭ ಸಂಜೆಯನ್ನು ಹೇಳ್ತಾ, ಇವತ್ತಿನ ದಿವಸ ನಮ್ಮ ಮಾರ್ಗದರ್ಶಕರು, ಹಿರಿಯರು ಹಾಗೂ ನಗರದ ಸುರಕ್ಷಾ ಸೇವಾ ಸಂಸ್ಥೆಯ ಕ್ರಿಯಾಶೀಲ ಸದಸ್ಯರಲ್ಲಿ ಇವರು ಒಬ್ಬರು. ಅವರು ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಪುರುಷೋತ್ತಮ್ ದರಕ್ಜಿ ಅವರ ಹುಟ್ಟುಹಬ್ಬದ ನಿಮಿತ್ತ ನಮ್ಮೆಲ್ಲ ಹಿರಿಯರು ಮತ್ತು ಸಹೋದರರೊಂದಿಗೆ ಆಗಮಿಸಿ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಅವರ ಒಂದು ಹುಟ್ಟುಹಬ್ಬಕ್ಕೆ ಒಂದು ಪುಸ್ತಕವನ್ನು ನೀಡಿ ಅವರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರನ್ನ ಕಾಪಾಡಲಿ ಅಂತೇಳಿ ಹಾಗೂ ಪೂಜ್ಯ ಗುರುಮಹಾಂತ ಶ್ರೀಗಳ ಹಾಗೂ ಮುರ್ತುಜ ಖಾದ್ರಿ ಗುರುಗಳ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ, ಇನ್ನಷ್ಟು ಹೆಚ್ಚು ಹೆಚ್ಚು ಸಮಾಜ ಸೇವೆ ಮಾಡುವ ಒಂದು ಇಶ್ಯೂ ಅವರಿಗೆ ಬರಲಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮನೋಭಾವವನ್ನು ಬೆಳೆಸಿಕೊಂಡಿದ್ದೇ ಆದರೆ ಮುಂದಿನ ದಿನಮಾನದಲ್ಲಿ ಇಂಥ ವೃದ್ಧಾಶ್ರಮಗಳಿಗೆ ಯಾವುದೇ ಕೊರತೆಗಳು ಬರುವುದಿಲ್ಲ ಮತ್ತು ಅವರು ಮಾಡುವಂಥ ಸೇವೆ ಅದು ನಿಜವಾದ ತಂದೆ ತಾಯಿಗಳ ಸೇವೆ ಅಂತ ಹೇಳುತ್ತಾ.
ಜನ್ಮದಿನದ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸದಸ್ಯರಾದ ರಾಮಾನುಜ್ ದರಕ್, ಬಾಲಚಂದ್ರ ಕೆ, ರಮೇಶ್ ದರಕ್, ಬ್ರಿಜ್ ಗೋಪಾಲ್ ದರಕ್, ಮಲ್ಲಿಕಾರ್ಜುನ ಬಾದರದಿನ್ನಿ, RS Aralikatti, DH Kampali, Ramesh Karva, Kumari Sharanya Angadi, Prabhakar Bilagi, Shripal Rodda, Vijayakumar Ulli, Amarnath Ulli, Baram Kumar Vandakudri, ಪತ್ರಕರ್ತ ಸಚಿನ್ ಸಾಲಿಮಠ್, ಜಗದೀಶ್ ಗಿರಡ್ಡಿ, ಹೇಮಂತ್ ಮಿರಜ್ಕರ್, ಶಿಕ್ಷಕರಾದ ಬಸವರಾಜ ಕವಡಿಮಟ್ಟಿ, VY Kuntoji, VS Gudur, MK Patil, MK Bagade ಸೇರಿ ನಮ್ಮ ಸಂಸ್ಥೆಯ ಮಗಳು ಶ್ರೀಮತಿ ಪಲ್ಲವಿ ಕನಿಕೇರಿ, ಶಿವರಾಜ್ ಕನಿಕೇರಿ ಸೇರಿದಂತೆ ದರಕ್ ಕುಟುಂಬ ಪರಿವಾರ ಹಾಗೂ ಆಪ್ತ ಬಳಗದವರು ಭಾಗವಹಿಸಿದ್ದರು. Suraksha seva samsthe ವತಿಯಿಂದ ಶ್ರೀ ಪುರುಷೋತ್ತಮ್ ದರಕ್ರವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.